ಸ್ವಾಮಿ ವಿವೇಕಾನಂದರ 163ನೇ ಜಯಂತಿ ಆಚರಣೆ. ರಾಯಚೂರು ನಗರದ ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸ್ವಾಮಿ ವಿವೇಕಾನಂದ ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿ ಸಂಯುಕ್ತಾಶ್ರಯದಲ್ಲಿ ನಗರದ ಸ್ವಾಮಿ ವಿವೇಕಾನಂದ ಸರ್ಕಲ್ ಹತ್ತಿರ ರಾಷ್ಟ್ರ ಸಂತ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜಯಂತಿ ಕಾರ್ಯಕ್ರಮವನ್ನು ಸೋಮವಾರ ಪೇಟೆ ಹಿರೇಮಠದ ಶ್ರೀ ಶಬರ ಅಭಿನವ ರಾಚೋಟಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಗೌರವ ನಮನ ಸಲ್ಲಿಸಿದ ಸೋಮವಾರ ಪೇಟೆ ಹಿರೇಮಠದ ಶ್ರೀ ಶಬರ ಅಭಿನವ ರಾಚೋಟಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಮಾತನಾಡಿದರು. ಸ್ವಾಮಿ ವಿವೇಕಾನಂದರ ವಿಚಾರಗಳು ಇಂದಿಗೂ ಪ್ರಸ್ತುತವಾಗಿವೆ ಎಂದರು. ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿ ಸಂಚಾಲಕ ವಿಜಯ್ ಭಾಸ್ಕರ್ ಇಟಗಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿವೇಕಾನಂದರ ಆಶಯದಂತೆ ಯುವ ಜನಾಂಗ ದೇಶದ ಪ್ರಗತಿಗೆ ಪೂರಕವಾಗಿ ಬೆಳೆಯಬೇಕು ಎಂದು ಕರೆ ನೀಡಿದರು. ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ನ ಗೌರವ ಕಾರ್ಯದರ್ಶಿಗಳಾದ ಜೆಎಂ ವೀರೇಶ್ ಕುಮಾರ್ ಅವರು ಮಾತನಾಡಿದರು. ಸ್ವಾಮಿ ವಿವೇಕಾನಂದರ ಕೊನೆಯ ಮೂರು ಭವಿಷ್ಯವಾಣಿಗಳಲ್ಲಿ ಎರಡು ನಿಜವಾಗಿದ್ದು, ಕೊನೆಯ ಭವಿಷ್ಯವಾಣಿಯಾದ ಭಾರತ ವಿಶ್ವಗುರು ಆಗುವಲ್ಲಿ ದೇಶದ ಪ್ರತಿಯೊಬ್ಬರೂ ಶ್ರಮಿಸುವ ಸಂಕಲ್ಪ ಮಾಡಬೇಕು ಎಂದು ಹೇಳಿದರು. ಶಿಕ್ಷಕರಾದ ರವೀಂದ್ರ ಕುಮಾರ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಕುಲಕರ್ಣಿ, ಉಪಾಧ್ಯಕ್ಷರಾದ ಜಯಕುಮಾರ್ ಗಬ್ಬೂರ್, ಮುಖಂಡರುಗಳಾದ ವಾಸು ಲಕ್ಷ್ಮೀಕಾಂತ್, ವಿ ರಘುರೆಡ್ಡಿ, ಬಂಗಿ ಮುನಿರೆಡ್ಡಿ, ರಮೇಶ್ ರೆಡ್ಡಿ, ಸಂಗಪ್ಪ ಗಣೇಕಲ್, ಸಣ್ಣ ಈರಣ್ಣ, ರಾಮಚಂದ್ರ ನಾಯಕ್, ತಿಮ್ಮಾರೆಡ್ಡಿ, ಮಾರೆಪ್ಪ ನಾಯಕ್, ಗೋಪಾಲ್, ನರಸಪ್ಪ, ಕೇರಾಳ್, ರಾಕೇಶ್ ಸೇರಿದಂತೆ ಅನೇಕ ಯುವಕರು ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ, ರಾಯಚೂರು.
ನಮೋ ರುದ್ರಾಯ ನಮಃ, ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ. ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರಾತರೇಭ್ಯಃ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಓಂ ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪ ಉತ್ತಮಃ ಆಗ್ರಹ್ಯ ಸರ್ವದೇವಿ.
ರಮೇಶ.
ಮಂಗಲಂ ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಪೂತದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗ ಶಿವಪಿಂಗಚೂಡಾಯ ಕವಿತುಂಗ ಸೇವ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶಿನಾಥೇಶಾಯ ಮಂಗಲಂ ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಗೌರಂ ಕರುಣಾವತಾರಂ ಸಂಸಾರಸಾರಂ.
ಅಣ್ಣ, ಸ್ವಲ್ಪ ಅಲ್ಲಿ ಮುಂದೆ ಮುಂದೆ ಹೋಗೋಣ.
बोलो भारत माता की। ವಿಶ್ವವಿಜೇತ ಸ್ವಾಮಿ ವಿವೇಕಾನಂದರಿಗೆ, ವಿಶ್ವವಿಜೇತ ಸ್ವಾಮಿ ವಿವೇಕಾನಂದರಿಗೆ.
बोलो भारत माता की, बोलो भारत माता की। वंदे वंदे
ಮಾತರಂ, ಮಾತರಂ. बोलो भारत माता की जय। ಸ್ವಾಮಿ ವಿವೇಕಾನಂದರಿಗೆ.
ಅಣ್ಣ, ಸ್ವಲ್ಪ ರೀ. ಚಲೋ ಹಾಕ್ರಿ. ಸೈಡ್ ಬಾ, ರೈಟ್. ಮೋಹನ್, ಹಾಕ್ರಿ ಅಣ್ಣ, ಯಾರಾದ್ರೂ ಅಣ್ಣ.
ವಿಶ್ವವಿಜೇತ ಸ್ವಾಮಿ ವಿವೇಕಾನಂದರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
One second.
Bharat माता की। वंदे वंदे
ಮಾತರಂ, ಮಾತರಂ.
One second.
Vivekananda ಅವರಿಗೆ, ಸ್ವಾಮಿ ವಿವೇಕಾನಂದ ಅವರಿಗೆ. बोलो भारत माता की, बोलो भारत माता की।
ಸ್ವಾಮಿ ವಿವೇಕಾನಂದರವರ 163ನೇ ಜಯಂತಿ ಮಹೋತ್ಸವ. ಜಯಂತಿ ಅಂದ್ರೆ ಏನು ಅಂತ ಕೇಳಿದರೆ ಹುಟ್ಟು ಹಬ್ಬ. ಇವತ್ತಿನ ದಿನ ನಮ್ಮ ಭಾರತೀಯ ಸಂಸ್ಕೃತಿಯನ್ನ, ಹಿಂದೂ ಸಂಸ್ಕೃತಿಯನ್ನ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದ ಅಂತ ಕೇಳಿದರೆ ಸ್ವಾಮಿ ವಿವೇಕಾನಂದರಿಗೆ ಸಲ್ತಾ ಇದೆ. ಆ ಮಹಾತ್ಮರ ಜಯಂತಿ ಮಹೋತ್ಸವನ್ನ ನಮ್ಮ ಬಡಾವಣೆಯಲ್ಲಿ, ನಮ್ಮ ರಾಯಚೂರು ಮಹಾನಗರದಲ್ಲಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು ನಮಗೂ ನಿಮಗೂ ಬಹಳಷ್ಟು ಸಂತೋಷವನ್ನ ತಂದು ಕೊಟ್ಟಿದೆ. ನಮ್ಮ ಈ ಭಾಗದ ಎಲ್ಲಾ ಜನರ ಒಂದು ಒತ್ತಾಸೆಯಾಗಿದೆ. ಇಲ್ಲಿ ಈ ಸರ್ಕಲ್ನಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಸ್ಟ್ಯಾಚು, ಒಂದು ಮೂರ್ತಿ ನಿರ್ಮಾಣ ಆಗ್ಬೇಕಂತಕ್ಕಂಥ ಬಹಳ ದಿನದ ಬೇಡಿಕೆ ಇದೆ. ಬೇಗನೆ ಆ ಕಾರ್ಯ ಕೈಗೂಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ, ಈ ಜಯಂತಿ ಮಾಡುವ ಉದ್ದೇಶ ಆದ್ರೂ ಕೂಡ ಯಾಕೆ ಮಾಡ್ಬೇಕಂತ ಕೇಳಿದ್ರೆ, ಯಾವ ತತ್ವಗಳಿಗಾಗಿ ಮಹಾತ್ಮ ತನ್ನ ಬದುಕನ್ನ ಮುಡುಪಿಟ್ಟಿದ್ದ, ಯಾವ ಗುಣಗಳಿಂದ ತಾನೂ ದೊಡ್ಡವನಾಗಿ ಸುತ್ತಲಿರುವರನ್ನು ಕೂಡ ದೊಡ್ಡವರನ್ನಾಗ್ಲಿಕ್ಕೆ ಯತ್ನಿಸಿದನೋ, ಆ ಉದಾತ್ತವಾಗಿರ್ತಕ್ಕಂಥ ಎತ್ತರವಾಗಿರ್ತಕ್ಕಂಥ ಬದುಕಿನ ಸಾಧನೆ ಬೋಧನೆಗಳನ್ನ ಶ್ರದ್ಧೆಯಿಂದ ನೆನೆದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ಸ್ವಾಮಿ ವಿವೇಕಾನಂದರ ಜಯಂತಿ ಮಾಡಿದಕ್ಕೂ ಕೂಡ ಸಾರ್ಥಕತೆ ಆಗ್ತದಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಎಲ್ಲರಿಗೂ ಕೂಡ ತಿಳಿಪಡಿಸುತ್ತಾ, ಒಳ್ಳೊಳ್ಳೆ ಸಂದೇಶಗಳನ್ನ ಸ್ವಾಮಿ ವಿವೇಕಾನಂದ ಕೊಟ್ಟರು. ಹೇಳ್ತಿರಂತವ್ರು, ಒಂದು 100 ಮಂದಿ ಮುದುಕರು ಬೇಡ ನನಗ, ಒಂದು ಮೂರೇ ಮೂರು ಮಂದಿ ಯುವಕರು ಕೊಟ್ರಂದ್ರ ಭವ್ಯವಾಗಿರ್ತಕ್ಕಂಥ ಭಾರತವನ್ನ ನಾನು ಕಟ್ತೀನಿ ಅಂತಕ್ಕಂಥ ಮಾತನ್ನ ಸ್ವಾಮಿ ವಿವೇಕಾನಂದ 10 ಹಲವಾರು ಸಂದೇಶವನ್ನ ಸ್ವಾಮಿ ವಿವೇಕಾನಂದರು ಕೊಟ್ಟಿದ್ದಾರೆ. ಅಂತ ಮಹಾತ್ಮ ಒಂದು ಜಯಂತಿ ಮಹೋತ್ಸವ ಮಾಡತಕ್ಕಂಥ ಸಂತೋಷ ಅಂತಕ್ಕಂಥ ಮಾತನ್ನ ಹೇಳಿ ಎರಡು ಮಾತು ವಿರಾಮ ಕೊಡ್ತಿದ್ದೀನಿ. ಶಿವಂ ಭೂಯಾತ್.